Sir ನಮಸ್ತೆ. ಈ ಸತಿ ಬಿಗ್ ಬಾಸ್ ನೋಡಿದಿರ ಅಂದ್ಕೊಳ್ತೀನಿ, ಸೀಸನ್ 12 ಹೇಗನ್ನಿಸ್ತು sir?
ನಮಸ್ಕಾರ sir. Yes sir, yes sir. ನಾನು ನನ್ನ ಅನಿಸಿಕೆ ಹೇಳಲ್ಲ, ಬಿಗ್ ಬಾಸ್ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಬಿಗ್ ಬಾಸ್ ಅಲ್ಲಿ ಕಂಟೆಸ್ಟೆಂಟ್ಗಳು ವೇರಿಯಂಟ್ ಆಗ್ತಾ ಇರ್ತಾರೆ. Season 11, this season 12, if I'm not wrong. ನಮ್ಮ ಸುದೀಪ್ ಅಣ್ಣಂದು ಹೇರ್ ಸ್ಟೈಲ್ ಚೇಂಜ್ ಆಗಿದೆ, ಲುಕ್ ಚೇಂಜ್ ಆಗಿದೆ, ಫುಲ್ ಗ್ರ್ಯಾಂಡ್ ಆಗಿ ಹವಾ ಕಾಣಿಸ್ತಾ ಇದ್ದಾರೆ. ಈ ಇಡೀ I think entire big ಬಾಸಿನ ಹವಾನೇ ನಮ್ಮ ಸುದೀಪ್ ಅಣ್ಣ ಸಖತ್ತಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಬಟ್ ನನ್ನ ಫೀಡ್ಬ್ಯಾಕ್ ಬಿಡಿ, ನನ್ನ ಫೀಡ್ಬ್ಯಾಕ್ ಯಾವಾಗಲೂ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ, ಚೆನ್ನಾಗಿಲ್ಲ ಅಂತ ಯಾವುದೇ ಕಾರಣಕ್ಕೆ ಹೇಳೋಕೆ ಹೋಗಲ್ಲ. ಬಟ್ ಜನಗಳ ಫೀಡ್ಬ್ಯಾಕು ಇವತ್ತಿನ ಸೀಸನ್ 12 ಒಂಥರ ಸಪ್ಪೆ ಕಳೆ ಬೀಜ ಅಂತಾರೆ ಎಲ್ಲ, ಕೆಳಗಡೆ ಸಪ್ಪೆ ಕಳೆ ಬೀಜ ಅಂತಂದ್ರು. So that's it's feedback of the public. ಯಾಕೆ ಅದು ಒನ್ಸ್ ಅಗೇನ್ ಬಿಗ್ ಬಾಸ್ ಅವರೇ ಅದನ್ನ ಅನಲೈಸ್ ಮಾಡಬೇಕು, ಯಾಕೆ ಸಪ್ಪೆ ಕಳೆ ಬೀಜ ಅಂತ. People tell it is ಸಪ್ಪೆ ಕಳೆ ಬೀಜ ಅಂತ. ಬಟ್ ಡೆಫಿನೆಟ್ಲಿ ನಮ್ಮ ಬ್ಯಾಚ್ ಮಾತ್ರ ಸೀಸನ್ 11 ಮಾತ್ರ ಒಂಥರ ಜಾಕ್ ಪಾಟ್ ಬ್ಯಾಚ್ ಅಂತ ಹೇಳ್ಬೋದು. ಅದು ಹಂಸ ಆಗಿರ್ಬೋದು, ಐಶು ಆಗಿರ್ಬೋದು, ನಮ್ಮ ರಜತ್ ಆಗಿರ್ಬೋದು, ಎಲ್ಲ ನಾವು ಕಿತ್ತಾಡಿ ಏನೇ ಆಗಿರ್ಬೋದು, ಅದು ಕೂಡ ಒಂದು ನಿಜವಾಗ್ಲೂ ಒಂದು ರಿಯಾಲಿಟಿ ಶೋ ಥರನೇ ನಾವೆಲ್ಲ ಮಾಡ್ಕೊಂಬಂದ್ವಿ. ಆ ಕಿಕ್ಕು ಮೋಸ್ಟ್ ಪ್ರಾಬ್ಲಿ ಜನಗಳಿಗೆ ಸಿಗ್ತಾ ಇಲ್ಲ. They're expecting season 11 in season 12 possible. ಅದರಿಂದ ಏನಾದರೂ ಅಂದ್ರೆ ಕಂಪೇರಿಟಿವ್ ಮಾಡ್ಕೊಂತಾರೆ, ಆಗ ಮೈಂಡ್ ಅದು ಬಿಡ್ತಾ ಇಲ್ಲ ಅನ್ಸುತ್ತೆ. It is so adjourn to the season 11. I thank, ನಾನು ನಿಜವಾಗ್ಲೂ thanks ಹೇಳ್ಬೇಕು ಅಂತ ಸೀಸನಲ್ಲಿ ನಾನು ಕೂಡ ಇದ್ದೆ, ನಾನು ಒಬ್ಬ ಅದರಲ್ಲಿ ಒಂದು ಪಾರ್ಟಿಸಿಪೆಂಟ್ ಆಗಿದ್ದೆ ಅಂತ. I think ಅದೇ ಜನಗಳಿಗೆ ಏನು ಬಿಗ್ ಬಾಸ್ ಆ ರೀತಿ ಒಂದು ಕಿಕ್ ಕೊಡ್ತಾ ಇಲ್ಲ ಅನ್ನೋದೊಂದು ಜನರ ಫೀಡ್ಬ್ಯಾಕ್, ನನ್ನ ಫೀಡ್ಬ್ಯಾಕ್ ಅಲ್ಲ. ದಯಮಾಡಿ ಬಿಗ್ ಬಾಸ್ ಅವ್ರು ಏನು ಆ ಥರ ಅನ್ಕೊಳಕ್ಕೆ ಹೋಗ್ಬಿಡಿ. ನಾನು ಇನ್ಫ್ಯಾಕ್ಟ್ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾನೂ ಇಲ್ಲ, ಬಲವಂತ ಮಾಡಿದ್ದಕ್ಕೆ ಹೇಳ್ತಾ ಇದ್ದೀನಿ. Otherwise no comments on Bigg Boss. ಯಾಕಂದ್ರೆ ನಮ್ಗೊಂದು ದೊಡ್ಡ ಪ್ಲಾಟ್ಫಾರ್ಮ್ ಕೊಟ್ಟು ಒಬ್ಬ ಒಂದು ಚಿರ ನಟ ಅಂತ ನನಗೆ ಕೊಟ್ಟಿದ್ದಾರೆ. ಒಂದು ಒಳ್ಳೆಯ ನಟ ಆಗ್ಬಿಟ್ಟಿದ್ದೀನಿ. ಓಕೆ, ಒಂದು ಒಳ್ಳೆಯ ಸ್ಪೀಕರು ನೋಡಿ. ಬಿಗ್ ಬಾಸ್ಗೆ ಒಂದು ಬಂದ್ಮೇಲೆ ಇವೆಲ್ಲ ನೋಡಿ ಹೆಂಗಾಗ್ಬಿಟ್ಟಿದೆ ಅಂದರೆ CMಗೆ ಒಂದು ಮೈಕು, ಆಪೋಸಿಷನ್ಗೆ ಒಂದು ಮೈಕು, ನಂಗೊಂದು ಮೈಕ್ ಇರೋ ಮಟ್ಟಕ್ಕೆ ಬಂದೈತೆ. It's thanks a lot and all the best season 12. But still ಗೊತ್ತಿಲ್ಲ ಸೆಲೆಕ್ಷನ್ ಯಾವ ಮಟ್ಟದಲ್ಲಿ ಇತ್ತು ಅಂತ ಗೊತ್ತಾ. But I think people expectation is too much. Season 11ಗಿಂತ ಒಂದು ದೊಡ್ಡ ಎಕ್ಸ್ಪೆಕ್ಟೇಷನ್ ಬಿಗ್ ಬಾಸ್ ಮೇಲೆ ಮಾಡ್ಕೊಂಡಿರೋದ್ರಿಂದ ಅವ್ರು ತಪ್ಪು ಅಂತ ನಾನು ಹೇಳಲಿಕ್ಕಾಗಲ್ಲ. ಸೊ ಪಾಸಿಬಲಿ ಅದಕ್ಕಿಂತ ಒಂದು ಒಳ್ಳೆ ಕಿಕ್ಕನ್ನ ಸೀಸನ್ 12 ಕೊಡುತ್ತೆ ಅಂತ ಜನ ನಂಬಿದ್ದಾರೆ. ಕೊಟ್ಟಿಲ್ಲ ಅಂದ್ರೆ ಜನ I think ಜನರ ನಿರ್ಧಾರ, ನಾವೇನು ಹೇಳಲಿಕ್ಕಾಗಲ್ಲ. But still I wish all the best.
Sir, season 11 ನೆನ್ಸ್ಕೊಳ್ಳೋದಾದ್ರೆ ಈಗ ಒಂದು ವರ್ಷದ ನಂತರ ಹೇಗನ್ಸುತ್ತೆ sir?
Yes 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 definitely. Sudeep ಅಣ್ಣ ಒಂದು ಮಾತು ಹೇಳ್ತಾ ಇದ್ರು, ಇಲ್ಲಿರ್ಬೇಕಾದ್ರೆ ಹಿಂಗೆಲ್ಲ ಈಗ ಆಟಗಳಾಡ್ತೀರಾ, ಹೊರಗಡೆ ಹೋದ್ಮೇಲೆ ಮನೆ ಮಿಸ್ ಆಗುತ್ತೆ ಅಂತ. ಡೆಫಿನೆಟ್ಲಿ ನಾನು ಒಂದು ಮೂಮೆಂಟಲ್ಲಿ ಮೊನ್ನೆ ಅಂದಿದ್ದ ದಿವಸ ಜಸ್ಟ್ ಥಿಂಕಿಂಗ್, ಒಂದು ವರ್ಷಕ್ಕೆ ಮುಂಚೆ ನಾನು ಕೂಡ ಈ ಮನೇಲಿ ಕಾಲಿಟ್ನಲ್ಲಪ್ಪ ಅಂತ. ಪಾಸಿಬಲ್ ಅಲ್ಲಿ ಇದ್ದಾಗ ಹೋಗ್ಬೇಕಾದ್ರೆ ಏನು ಅನ್ಸಲ್ಲ ನಮಗೆ. ಬಟ್ I think ಆ ಹೊರಗಡೆ ಇದ್ದಾಗ ಏ ನಾನು ಕೂಡ ಅದರ ಒಂದು ಭಾಗ ಆಗಿದೆ ಅಂತ. Definitely it's a dream come true ಅಂತ ಹೇಳ್ಬೋದು. ಒಂದು ಕನಸು ನನಸಾದಂಗೆ ನಮಗೆ. ಈಗ ನಾನು ಹೇಳ್ತೀನಲ್ಲ CM CM ಅಂತೀನಿ, ನನ್ಗೆ ಅದು ಒಂದು ರೀತಿ ಇವತ್ತಿನ ಪ್ರಕಾರ ಒಂದು ಕನಸಿದ್ದಾಗೆ. ಬಟ್ ನಾನು ಇವನ್ ಬಿಗ್ ಬಾಸ್ಗೆ ಹೋಗೋದು ಒಂದು ದೊಡ್ಡ ಎಷ್ಟೋ ಜನರ ಕನಸಾಗಿದೆ. ಅದರಲ್ಲಿ ನಮ್ಗೆ ಸಿಕ್ಕಿದ್ದು ಅದು ನಮ್ಮ ಪುಣ್ಯ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅದು ಸುದೀಪ್ ಅಣ್ಣ ಅಂತವರು, ಮತ್ತು ಬಿಗ್ ಬಾಸ್ ಪ್ರಕಾಶ್ ಅಣ್ಣ director. I think it's great moment. I'm sure I miss Hamsa. Hamsa ನಂದು ಪಾತ್ರನೇ ಮಿಸ್ ಮಾಡ್ಕೊತೀವಿ. ತುಂಬಾ ಕಾಟ ಕೊಟ್ಟಿದ್ದೀನಿ ಹಂಸನಿಗೆ. ಹಂಸನ ಗಂಡ ಹೇಳೋದೇನೋ ಅಂತಂದ್ರೆ, ನಾನಂತೂ ಆವಾಜಕ್ಕಾಗಲ್ಲ, ನೀವಾದ್ರೂ ಆಗ್ತಿರಲ್ಲ ಬಿಡಿ ಹೋಗ್ಲಿ ಅಂತೇಳಿ. It was wonderful. ನಮಗೆ ಒಂದು ಜ್ಞಾಪಕ ಬರೋದೇನು ಅಂತಂದ್ರೆ, ನಾವೊಂದು ಗೇಮ್ ಆಡಿದ್ರೆ ನಮ್ಗೆ ಏನ್ ಬೇಕೋ ಕ್ಯಾಪ್ಟನು ನಮ್ಗೆ ಕೊಡ್ಬೇಕು ಊಟ, ಆ ಥರ ಇತ್ತು. Because ನಾವು ನರಕದಲ್ಲಿದ್ವಿ. ಸೊ ನಾವು ಗೆದ್ವಿ, ಗೆದ್ಮೇಲೆ ಕಾಟ ಕೊಡ್ಬೇಕು ಅಲ್ವ ನಾನು. ಹಾಗಾಗಿ ರೇ ಈ ಕ್ಯಾಪ್ಟನ್ ಕಳೆ ಬೀಜ ಹೊಡ್ಕೊಂಬನ್ನಿ, ಕಳೆ ಬೀಜ ಎಲ್ಲಿದೆ ಅಲ್ಲಿ, ಅಲ್ಲಿಂದ ನಿಮ್ಮ ಅಜ್ಜಿ ತಲೆ ಹೊರಿದ್ದೀರ ನೀನು. ಪಾಪ. It was wonderful that ಏನೋ. ಆ್ಯಂಡ್ ಡೆಫಿನೆಟ್ಲಿ ನಾನು ಮಿಸ್ ಮಾಡ್ಕೊಳ್ತೀನಿ ಎಂಟೈರ್ ಬಿಗ್ ಬಾಸ್. ನಮ್ಮ ಟೀಮ್ ಏನಿದೆ ಸೀಸನ್ 11. ನೆನ್ನೆ ನಾನು ಆ್ಯಕ್ಚುಲಿ ಚೈತ್ರ ಕುಂದಾಪುರ ಮೈಸೂರಲ್ಲಿ ಇದ್ದಾರೆ. ನೆನ್ನೆ ಚೈತ್ರಂಗೆ ಫೋನ್ ಮಾಡಿದೆ. ನಾನು ಮಾಡಿದಾಗ ಅವ್ರು ಎತ್ತಿಲ್ಲ, ಅವ್ರು ಮಾಡಿದಾಗ ನಾನು ಎತ್ತಿಲ್ಲ. ವಿವಿಯಾಲಕ್ಕೆ ಫ್ಯಾಮಿಲಿ ನಾವು. ನಮ್ದೇನೇ ಒಳಗಡೆ ಏನಾಯ್ತು ಗೊತ್ತಿಲ್ಲ, but even including Rajat, we are in talking terms, ಮಾತಾಡ್ತಾ ಇದ್ದೀವಿ. ನಮ್ದು ಏನೇ ಇರ್ಬೋದು ಅದು ಎಂಟರ್ಟೈನ್ಮೆಂಟ್ ಅಂತ ಹೇಳ್ಕೊಂಡು ನಾನು ಮತ್ತೆ ಬಿಗ್ ಬಾಸ್ ಗೋಲ್ಡ್ ಸುರೇಶ್ ಮಾತ್ರ we are connecting line. ಈ ಒಂದಷ್ಟು ಜನ ಪಾಪ ಅವ್ರಿಗವ್ರದ್ದು ಅಂತ ಒಂದಿರ್ತದೆ, ಏನಕ್ಕೆ ಎತ್ತ ಅಂತ. ಬಟ್ ಸ್ಟಿಲ್ ನಾನು ಗೋಲ್ಡ್ ಸುರೇಶ್ ಇಬ್ರು ಕನೆಕ್ಟ್ ಮಾಡ್ಕೊಂತೀವಿ. ಅಂಡ್ ನೆನ್ನೆ ಕೂಡ ಚೈತ್ರನ ನೋಡೋಕ್ಬೇಕಾಗಿತ್ತು, ಕಾರಣಾಂತರಗಳಿಂದ ನೆನ್ನೆ ನೋಡ್ಲಿಕ್ಕೆಲ್ಲ. ಚೈತ್ರು ನೆನ್ನೆ ಬಂದಿದೆ, ಸಾರಿ ನೀವು ಎತ್ತಿಲ್ಲ ಫೋನು. ಈ ಮಾಧ್ಯಮದ ಮುಖಾಂತರ ನಾನು ಚೈತ್ರ ಕುಂದಾಪುರ ಕೇಳ್ತಾರೆ, ಗಾಡ್ ಬ್ಲೆಸ್ you. ನಾನು ಆ್ಯಕ್ಚುಲಿ ನಿಮ್ಮನ್ನು ಬಂದು ನಿಮ್ಮಿಬ್ಬರನ್ನ ವಿಶ್ ಮಾಡಬೇಕು ಅಂತಿದ್ದೆ, ಮದುವೆಗೆ ಬರ್ಲಿಕ್ಕಾಗಲಿಲ್ಲ. ಬಟ್ ಸ್ಟಿಲ್ ನೀವಿಬ್ಬರು ಕೂಡ ನಮ್ಮ ಹೃದಯದಲ್ಲಿದ್ದೀರಾ. ನಾನು ಗೋಲ್ಡ್ ಸುರೇಶ್ ಯಾವಾಗಲಾದ್ರು ಬರ್ತೀನಿ, ಮೋಸ್ಟ್ ಪ್ರಾಬ್ಲಿ ಈ ದಸರಾದಲ್ಲೇ ಬರ್ತೀವಿ ಅಂತ ಹೇಳ್ತೀನಿ. Thank you.
Okay sir, ಈಗಿರೋ ಕಂಟೆಸ್ಟೆಂಟ್ಗಳು ನಿಮ್ಗೆ ಗೊತ್ತಿರೋ ಹಾಗೇನೆ ಯಾರು ಚೆನ್ನಾಗಿ ಆಡ್ತಾರೆ ಅನ್ಸುತ್ತೆ? ಈಗ ಮಲ್ಲಮ್ಮ ಬಂದಿದ್ದಾರೆ, ಉತ್ತರ ಕರ್ನಾಟಕದವರು, ಅವ್ರ ಬಗ್ಗೆ ಹೇಳೋದಾದ್ರೆ?
Sir, everything is okay sir. ನಾವು ಸಿ ಡೆಫಿನೆಟ್ಲಿ ಸರ್, ನಮಗೆ ಜಾಗ್ರಫಿಕಲ್ ಕಂಡೀಷನ್ಸ್ಗಿಂತ ಪರ್ಫಾರ್ಮೆನ್ಸ್ ತುಂಬ ಇಂಪಾರ್ಟೆಂಟು. ಸಿ ಸರ್, ನನಗೆ ಕೇಳೋದಾದ್ರೆ ನಾನು ಎಲ್ಲರಿಗೂ ಕೂಡ ಎಲ್ಲರೂ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತೀನಿ. ಬಟ್ ಆಡಿಯನ್ಸ್ಗೆ ಅದು ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ದಾರೆ. ಒಂದ್ಸತಿ ಕಪಿಲ್ ದೇವ್ ವರ್ಲ್ಡ್ ಕಪ್ ಗೆದ್ದಿದ ತಕ್ಷಣ ಸಚಿನು ಗೆಲ್ಬೇಕು ಅನ್ನೋದು, ಮತ್ತೆ ದ್ರಾವಿಡು ಗೆಲ್ಬೇಕು ಅನ್ನೋದು, ಮತ್ತೆ ಈ ಥರ ಒಂದು ಎಕ್ಸ್ಪೆಕ್ಟೇಷನ್ ಇರ್ತದೆ ಸರ್. ತಪ್ಪೇನಲ್ಲ. ಈಗ ಸೀಸನ್ 11 ನೋಡಿದಾಗ ಏ there will better performance ಅಂತ ಅನ್ಕೊಂಡಿರ್ತಾರೆ. Possibly I think that's see ಅದು ಪರ್ಫಾರ್ಮ್ ಮಾಡೋರ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಯಾಕಂದ್ರೆ ಅವರೆಲ್ಲ ನೋಡಿದ್ದಾರೆ, ಅವ್ರನ್ನ ಯಾರನ್ನೂ ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಂಬಂದು ಅಲ್ಲಿ ಕುಣ್ಸಿಲ್ಲ ಮೀನ್ ಬಿಗ್ ಬಾಸ್ ಅವರು. ಸೊ ಅವ್ರ ಎಕ್ಸ್ಪೆಕ್ಟೇಷನ್ ಏನು ಅಂತಂದ್ರೆ ಬಿಗ್ ಬಾಸ್ ಎಕ್ಸ್ಪೆಕ್ಟೇಷನ್ ಆಗಿರ್ಬೋದು, ಪಬ್ಲಿಕ್ ಎಕ್ಸ್ಪೆಕ್ಟೇಷನ್ ಆಗಿರ್ಬೋದು, 11ಗಿಂತ 12 ದಿನ ಚೆನ್ನಾಗಿರುತ್ತೆ ಅಂತ. ಮಾಡ್ಲಿಲ್ಲ ಅಂತಂದ್ರೆ I think ಇವ್ರಿಗಿಂತ ದುರಾದೃಷ್ಟವಂತರು ಯಾರು ಇರಲ್ಲ ಸರ್. ಒಂದು ಅದೃಷ್ಟ ಅಂತ ಹೇಳ್ಬೋದು ಬಿಗ್ ಬಾಸ್ಗೆ ಹೋಗೋದು. ಯಾಕಂದ್ರೆ ಜನಗಳಿಗೆ ಆ ರೀತಿ ಎಂಟರ್ಟೈನ್ಮೆಂಟ್ ನೋಡಿ, ಒಂದು 25 ಕೋಟಿ ಜನ ಸಂಜೆ ಆ 1.5 ಅವರು 100 ಕ್ಯಾಮ್ರಾ, 900 ಕ್ರೂ ಮೆಂಬರ್ಸು, ಒಂದು ಅವರ್ಗೆ 25 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ 24 ಗಂಟೆ ನಮ್ಮನ್ನು ನೋಡಿಕೊಂಡು ಒಂದು ಪರ್ಫಾರ್ಮೆನ್ಸ್ ಮಾಡಿ ಅದರಲ್ಲಿ ಎಡಿಟ್ ಮಾಡಿ ಜನರಿಗೆ ಮನೋರಂಜನೆ ಪಡಿಸೋದಿದೆಯಲ್ಲ, ಅದು ಪದೇ ಪದೇ ಅವ್ರು ಕಿಕ್ ಕೊಡೋದಿದೆಯಲ್ಲ. So it's a great job I think. ಆ ಎಂಟೈರ್ ಟೀಮ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಅಫ್ಕೋರ್ಸ್ ಕಲರ್ಸ್ ಕನ್ನಡ ಆಗಿರ್ಬೋದು, I think they are doing once in ಅದನ್ನ ವರ್ಷಕ್ಕೊಂದ್ಸತಿ ಊರಬ್ಬ ಅಂದಂಗೆ, ವರ್ಷಕ್ಕೊಂದ್ಸತಿ ಬಿಗ್ ಬಾಸ್ ಹಬ್ಬ ಇದ್ದಂಗೆ ಇದು. ಬಟ್ ನಿಜವಾಗ್ಲೂ ಇಷ್ಟೆಲ್ಲ ನಂಬಿಕೆ ಇಟ್ಟು ಬಿಗ್ ಬಾಸ್ ಅವರು ಅಷ್ಟು ಜನ ಕರ್ಕೊಂಡು ಹೋಗಿದ್ದಾರೆ. ಅವ್ರ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಇದೆ ಸರ್. ನಾನು ಬಿಗ್ ಬಾಸ್ ಸರಿ ಇಲ್ಲ ಮಾಡಿಸಿಲ್ಲ ಅಂತ ಹೇಳೋಕ್ಕಾಗಿಲ್ಲ, ಅವ್ರು ನಂಬಿಕೆ ಇಟ್ಟು ಕರ್ಕೊಂಡು ಹೋಗಿದ್ದಾರೆ, ಇವ್ರು ಮಾಡ್ಬೇಕಷ್ಟೇ. ಇಲ್ಲಿ ಇವ್ರು ಮಾಡಲಿಲ್ಲ ಅಂತಂದ್ರೆ definitely I think the consequences ಅಥವಾ ಆ TRP dull ಆಗುತ್ತೆ. See, when I was there, ನಾನು 17 18 ದಿವಸ ಇದ್ದೆ ನಾನು. TRP was 12.9 if I am not wrong. ನಾನು ಆನ್ ರೆಕಾರ್ಡಲ್ಲಿ ನೋಡಿ 12.9 TRP. See, at least ಒಂದು ಆವ್ರೇಜ್ ಆದರೂ ಬರಬೇಕಲ್ಲ ಸರ್. ಒಂದು 7-8ಗಾರು ಬಂದಿಲ್ಲ ಅಂತಂದರೆ, ಈ ನೀನು ಉತ್ತರ ಕರ್ನಾಟಕದಿಂದ ಕರ್ಕೊಂಬಂದ್ರೆ ಏನೋ, ದಕ್ಷಿಣ ಕರ್ನಾಟಕದಿಂದ ಕರ್ಕೊಂಬಂದ್ರೆ, ಅಲ್ಟಿಮೇಟ್ಗೆ ಕರ್ನಾಟಕಕ್ಕೆ ಮನೋರಂಜನೆ ಮಾಡಲಿಲ್ಲ ಅಂದರೆ ನೀವು ಯಾವ ಕರ್ನಾಟಕದಿಂದ ಬಂದು ವೇಸ್ಟು ಅಂತ ನನಗನ್ನಿಸ್ತಾ ಇದೆ. ಆ ವೇಸ್ಟ್ ಬಾಡಿಗಳಾಗಬಾರ್ದು ಇವರು, ಯಾಕಂದರೆ ಇವರೆಲ್ಲ ನೋಡಿ ಹೋಗಿದ್ದಾರೆ. ಸೀಸನ್ 12 ಸೀಸನ್ 11 ಖತರ್ನಾಕ್ಗಳು ಕಿಲಾಡಿಗಳು ಜಾಕ್ಪಾಟ್ಗಳನ್ನ ನೋಡಿ, ಖತರ್ನಾಕ್ ಕಿಲಾಡಿಗಳೆಲ್ಲ ಅಲ್ಲಿ ಇದ್ದವರೆಲ್ಲ ಒಬ್ಬರಿಗೊಬ್ಬರು ಕಿಕ್ಔಟ್ ಮಾಡ್ಕೊಂಡು ಕಾಯಿಗಳನ್ನ ಹೊಡ್ಕೊಂಡು, ಒಂದು ಈ ಕಾಯಿ ನಾನು ಏ ಜಗದೀಶ್ ಅಂದ್ರೆ ಜಗದೀಶ್ ಈಚೆಗೆ ಬಂದ ಅಂದ್ರೆ ತಗೊಂಬಂದೆ ಒಬ್ಬರು ರಜತನ ನಂಗೆ ಹಂಗೆಲ್ಲ ಒಂಥರ ಕಿಲಾಡಿಗಳಿದ್ವು. ಆ ಕಿಲಾಡಿಗಳು ನೋಡಿದಾಗ ಇವರು ಆ ಜಾಕ್ಪಾಟ್ಗಳು ಮೀರ್ಸೋ ಅಂತ ಕಿಲಾಡಿಗಳಾಗಬೇಕು. ಇಲ್ಲ ಅಂದ್ರೆ ಜನಗಳ ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆ ಇದೆ. ಏ ಜಗ್ಗಣ ನೋಡಿದ್ವಿ, ಈಗ ಇನ್ನೊಂದು ಯಾವನ ನೋಡಿದ್ವಿ ಅಂದ್ರೆ ನನಗೆ ಮೀರ್ಸೋನ್ ಆಗಿರ್ಬೇಕು, ಇದು ಎಕ್ಸ್ಪೆಕ್ಟೇಷನ್. ಸೊ ಇದನ್ನ ನೀವು ಏ ಸಪ್ಪೆಕಳೆ ಬೀಜ ಅಂತ ಬರ್ತಾ ಇದೆ ಅಂತಂದ್ರೆ there is something seriously wrong. I think Bigg Boss ಪಾಪ ಸಿ ಅದೇ ಬಂಡವಾಳ, ಅದೇ ಕ್ಯಾಮ್ರಾ, ಅದೇ ಕ್ರೂ ಮೆಂಬರು, ಅದೇ ಮನೆ, ಏನೋ ಮೆಂಬರ್ಗಳಿಗೆ ಚೇಂಜು, ಮೆಂಬರ್ಗಳು ಪರ್ಫಾರ್ಮ್ ಮಾಡಬೇಕು ಸರ್. ಪಾಪ ಅವ್ರನ್ನೇನು ಮಾಡಬೇಡಿ ಅಂತ ಪಾಪ ಬಿಗ್ ಬಾಸ್ ಅವ್ರು ಹೇಳೋಕ್ಕಾಗತ್ತಾ? ಅವ್ರು ಮಾಡಲಿ ಅಂತಲೇ ಅದು 100 ಕ್ಯಾಮ್ರಾ ಇಟ್ಟವ್ರೆ. ಇವ್ರು 100 ಕ್ಯಾಮ್ರಾ ಇಟ್ಕೊಂಡು ಮಲ್ಕೊಂಡ್ರೆ ಏನು ಮಾಡೋಕ್ಕಾಗ್ತದೆ? ಸಾರಿ, ನನ್ನ ಮನದಾಳದ ಮಾತಷ್ಟೇ ಇದು. ಇನ್ಫ್ಯಾಕ್ಟ್ ನಾನು ಹೇಳಬೇಕು ಅಂದರೆ ನನಗೂ ಕೂಡ ಆ ಕಾರ್ಯಕ್ರಮ ನೋಡ್ಲಿಕ್ಕೆ ಆಗಲಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಮನೆಯವ್ರು ನೋಡಿದ್ರಂತೆ, ಇಲ್ಲ ರೀ ಆ ಎಕ್ಸ್ಪೆಕ್ಟೇಷನ್ ಅವರೇ ಎಲ್ಲ ಸಪ್ಪೆ ಕಳೆ ಅಂತ ಬೈತಾವ್ರೆ, ಏನ್ರಿ ಇದು ಲಾಸ್ಟ್ ಟೈಮ್ಗಿಂತ ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂಡೆ. ಅವಳು ನೋಡಿದ್ಲಂತೆ, ನನಗೂ ಒಂದು ಕ್ಲಿಪ್ಪಿಂಗ್ಸ್ ನೋಡ್ಸಿದ್ಲು. From my side this an appreciation. ಪ್ರತಿ ವರ್ಷ ನಡೆಯೋ ಕಾರ್ಯಕ್ರಮಕ್ಕೆ ನಾವು ಅಪ್ರಿಷಿಯೇಷನ್ ಇದ್ದೇ ಇರುತ್ತೆ. ಬಟ್ ಜನಗಳ ಎಕ್ಸ್ಪೆಕ್ಟೇಷನ್ ನಾವು ಮಾತಾಡೋದಾಯ್ತು ಅಂತಂದ್ರೆ ಸಪ್ಪೆ ಕಳೆ ಬೀಜ ಅಂತ ಇದ್ರೆ ಗೊತ್ತಿಲ್ಲ ಸರ್ ಏನಾಗುತ್ತೆ ಗೊತ್ತಿಲ್ಲ ಸರ್.
ಓಕೆ ಸರ್, ಈಗ ಇನ್ನೊಂದು ಅಂದರೆ ಪ್ರತಿ ವರ್ಷನೂ ಸೀನಿಯರ್ಗಳು ಹೋಗ್ತಾರೆ ಒಳಗಡೆ, ಪ್ರತಿ ವರ್ಷನೂ ಸೀನಿಯರ್ಗಳನ್ನ ಕಳಿಸ್ತಾ ಇರ್ತಾರೆ.
ಹ್ಮ್ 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 ಏ ಇಲ್ಲ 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 ಸರ್, ನಾನು ಅಂಬರೀಷ್ ಒಂದು ಮಾತು ಹೇಳ್ತಾರೆ, ನಾನು MP ಆಗಿದ್ದಾಯ್ತು, ಪಕ್ಕದ ಮನೆ MP ಆಗಲಿ ಅಂತ.
ಈ ವರ್ಷ ಏನಾದ್ರು ನಿಮ್ಗೆ ಆಫರ್ ಬರುತ್ತಾ? ಬಂದರೆ ಹೋಗ್ತೀರಾ?
ಸರ್, ನಾವು ಯಾವತ್ತಿಗಲೂ ಆಶಾಭಾವಗಳು ಮೀನ್ ನನಗೆ ಬೇರೆಯವರು ಹೋಗಿ ಅಲ್ಲಿ ಪರ್ಫಾರ್ಮ್ ಮಾಡಲಿ ಅನ್ನೋದು ಇಷ್ಟ ಬಿಟ್ರೆ ಸರ್, ನಾವು ನಮ್ಮ ಮನರಂಜನೆ ಮಾಡಿದ್ದೀವಿ ಸರ್, ಕೊಟ್ಟಿದ್ದೀವಿ. ಕರ್ನಾಟಕಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಜಗ್ಗು ಏನು ಮಾಡ್ಬೋದು ಅಂತ ತೋರಿಸಿದ್ದೀವಿ. ಬಿಗ್ ಬಾಸ್ ಅವ್ರಿಗೂ ಗೊತ್ತಿದೆ ಜಗ್ಗು ಏನು, ಜಗ್ಗು ಎಂಥ ವಿಕೆಟ್ ಅಂತ ಜಗ್ಗು ಅವ್ರಿಗೂ ಗೊತ್ತಿದೆ. ಪದೇ ಪದೇ ಚೆನ್ನಾಗಿರಲ್ಲ. I think I am sure ಇರೋ ಟೀಮ್ ಪರ್ಫಾರ್ಮ್ ಮಾಡಲಿ ಸರ್, ಇರೋ ಟೀಮ್ ಚೆನ್ನಾಗಿ ಮಾಡಲಿ ಅನ್ನೋದು.
ಗೆಸ್ಟ್ ಆಗಿ ಹೋಗ್ತೀರಾ ಒಂದಿನ ಏನಾದ್ರು ಕರೆದ್ರೆ?
ಸರ್, ನೋ ಕಮೆಂಟ್ಸ್. ನಾನು ಪಾರ್ಟಿಸಿಪೇಷನ್ ಬಗ್ಗೆ ಆಗಿರ್ಬೋದು, ಏನ್ರ ಬಗ್ಗೆನೇ ಆಗಿರ್ಬೋದು, ನಾನು ನೋ ಕಮೆಂಟ್ಸ್. ನಾನು ಡಿಸೈಡ್ ಮಾಡಿದ್ದೀನಿ ಬಿಗ್ ಬಾಸ್ ಬಗ್ಗೆ ನಾನು ಮಾತಾಡಬಾರ್ದು ಅಂತ, ಹಾಗಾಗಿ ನಾನು ಮಾತಾಡ್ತಲ್ಲ. ಅದು ನೀವು ಕೇಳಿದಕ್ಕೆ ಮಾತಾಡ್ತಾ, otherwise no comments on Bigg Boss. ನಾವು ಯಾಕೆ ಸರ್ ಯಾರ್ದೋ ಶೋ ಅಲ್ಲಿ ನಾನು ಯಾಕೆ ಸರ್ ಅದನ್ನು ಕಮೆಂಟ್ ಮಾಡ್ಕೋಗಿ? It's none of my business. ನನಗೆ CM ಆಗಬೇಕು ಅಂತ ಇದೆ, ನೋಡೋಣ. CM ಆದಾಗ ಒಂದು ರೌಂಡು ಸುದೀಪ್ ಅಣ್ಣ ಹೋಗಿ ನೋಡ್ಕೊಂಬರ್ತೀನಿ ಬಿಗ್ ಬಾಸ್ ನಡೆದಾಗ. ಯಾಕಂದರೆ ಸುದೀಪ್ ಅವ್ರಿಗೆ ಹೇಳಿದೆ CM ಆಗ್ತೀನಿ ಅಂತ. ಸೊ ಡೆಫಿನೆಟ್ಲಿ ನಾನು CM ಆದಾಗ ಈ ಬಿಗ್ ಬಾಸ್ ನಡೀತಾ ಇದ್ರೆ ಹೋಗಿ ಸುದೀಪ್ ಅಣ್ಣ ನೋಡಪ್ಪ, ನೋಡ್ರಿ ಸುದೀಪ್ ಅಣ್ಣ ನಿಮ್ಮ ಶೋ ನಾನು ಹೇಳಿದೆ, ಈಗ CM ಆಗಿ ಬಂದಿದ್ದೀನಿ ಅಂತ ಹೇಳೋ ಅಂತ ಆಸೆ ಇದೆ ನನಗೆ. ಗೊತ್ತಿಲ್ಲ ದೈವಚ ಏನಿದೆ ಅಂತ.